ಮೊಬೈಲ್ ಅಷ್ಟು ಉದ್ದನೂ ಐತಲ್ಲಪ್ಪ.
ಫುಲ್ ಮಳೆ ಸಿಕ್ಕಾಪಟ್ಟೆ. ಗಾಡಿ ಒಂದು ವಾರದಿಂದ ತೆಗ್ದಿರ್ಲಿಲ್ಲ. ಸೊ ಇವತ್ತು Priya ಅವರ ಅಮ್ಮ ಬರ್ತಾವ್ರೆ ನಮ್ಮ ಮನೆಗೆ, ಹಾಗಾಗಿ ಇವತ್ತು ತೆಗಿತಾ ಇದ್ದೀನಿ ಗಾಡಿ. ಗಾಡಿ ಫುಲ್ಲು ನೀಟಾಗಿ ತೊಳೆದು ನೋಡಿ, ಎಲ್ಲ ಎಷ್ಟು ನೀಟಾಗಿ ನಿಲ್ಲಿಸಿದ್ವಿ. ಇವತ್ತು ಫುಲ್ ಗಲೀಜಾಗತ್ತೆ, ಏನು ಮಾಡೋದು ನೋಡುವ ಹೆಂಗಾಗತ್ತೆ. ಎಸ್, ನಮ್ಮ ಅಮ್ಮಂದು ಒಂದು ಕಣ್ಣು ಆಪ್ರೇಷನ್ ಆಗಿದೆ. ಸೊ ಹಾಗಾಗಿ Priya ಅವರ ಮನೆಯವರು ನಮ್ಮ ಅಮ್ಮವ್ರನ್ನ ನೋಡ್ಕೊಂಡು ಹೋಗೋದಕ್ಕೆ ಅಂತ ಬರ್ತಿದ್ದಾರೆ. ಸಂಡೇ ಬೇರೆ ಇವತ್ತು. ಸೊ ಹಾಗಾಗಿ ಪೇಟೆಗೆ ಹೋಗ್ಬಿಟ್ಟು ಅವ್ರನ್ನ ಕರ್ಕೊಂಡು ಆ್ಯಂಡ್ ನಾನ್ ವೆಜ್ ಕೂಡ ತಗೊಂಡು, ಇವತ್ತು ಹೇಗಿದ್ರು ಸಂಡೇ ಇದೆಯಲ್ಲ, ಸೊ ಭಾನುವಾರದ ಬಾಡೂಟ ಎಲ್ಲ ಆದಂಗಾಗತ್ತೆ, ಪಾರ್ಟಿ ಆದಂಗಾಗತ್ತೆ. ಎಸ್, ಅವರು ಕೂಡ ಇರ್ತಾರೆ, ಎಲ್ಲರೂ ಕೂಡ ಇರ್ತೀವಿ. ಸೊ ಹಾಗಾಗಿ ಭಾನುವಾರದ ಬಾಡೂಟವನ್ನು ಮಾಡಿಕೊಂಡು, ಸೊ ಇದೊಂದು ಲಾಗ್ ಇವತ್ತು. ಸೊ ಇದೇನೆ. ಸೊ ಹಾಗಾಗಿ ನೀವು ಕೂಡ ನಮ್ಮ ಜೊತೆಗೆ ಬನ್ನಿ ಭಾನುವಾರದ ಬಾಡೂಟಕ್ಕೆ. ಸೊ ಶನಿವಾರ ಸಂತೆಗೆ ಹೋಗ್ತಾ ಇದ್ದೀನಿ. ಆ್ಯಂಡ್ ಹತ್ತತ್ರ ಶನಿವಾರ ಸಂತೆಗೆ ಬಂದೆ, ಅವ್ರು ಪಿಕಪ್ ಮಾಡಿಕೊಂಡು ಸೊ ಮನೆಗೆ ಹೋಗ್ತೀನಿ. ಸೊ ಇವಾಗ ಮನೆಗೆ ಹೋಗಿ ಅದಾದಮೇಲೆ ಎಸ್ ಭೋಜನಕ್ಕೆ ರೆಡಿ ಮಾಡೋದು. ಎಸ್, ಬನ್ನಿ.
ಅಮ್ಮ ಏನ್ ಮಾಡ್ತಾ ಇದ್ದೆ?
ಖಾರ ಆಡಿಸ್ತೈತೆ, ಖಾರ ಆಡಿಸ್ತೈತೆ.
ಅಂತ ಇಂತ ಫೈನಲಿ ಖಾರ ಆಡ್ಸಾಯ್ತು, ಗಮ್ ಅಂತ ಇದೆ.
ಆಯ್ತಾಯ್ತು, ಮಾಡ್ಕೊಡು. ಕಟ್ಲೆ ಎಲ್ಲ ನಾನು ಹೇಳ್ದಂಗೆ ಗೆಲ್ಲಂಗೆ ತರೋಗಿಲ್ಲಿ ಹಾಕಿದ್ಕೆ ಖಾರ ಬಿಡ್ತಂದ.
ನೀವೊಂದೆರಡು ಡೈಲಾಗ್ ಹೊಡಿರಿ.
ಬೇಡಪ್ಪ, ನಾನು ಆಡಿಸ್ತೀನಿ ಇಲ್ಲ.
ಹೇಳು ಕವಿ, ಒಂದೊಂದು ಆಡ್ಸ್ಕೊತೀನಿ ಹೇಳ.
ಹಚ್ಕೆ ಅದಕ್ಕೆ ಹಚ್ಕೊಡಲ್ಲ ಈರುಳ್ಳಿ.
ಬೆಳಕಂತ ಎದ್ದೇಳು ನೀನು.
ನೀನ್ ಹಿಂಗ್ ಮಾಡ್ತೀಯ ಅಕ್ಕ.
ಹೇಳವ.
ಜಗಳ.
ಎಲ್ಲರೂ ಕರ್ಕೊಬಾರ್ದು ನೋಡಿ.
ಝೂಮ್ ಹಾಕೊಂಡ್ ಮಾಡಿದ್ರಾ?
ಹುಡುಕವಿ, ಎದ್ದೇಳ್ಕವಿ.
ಇದು ಇದನ್ನೇ ಇದನ್ ಮಾಡಿ ಚೆನ್ನಾಗಿ.
ಬೇಡತ್ತೆ.
ಇನ್ನೊಂದ್ಸಲ ಹೇಳಿ. ಅವ ಎಷ್ಟು ಓಟ ಹಾಕ್ಲಿ?
ಹೇಳ್ಕವಿ.
ಒಂದೇ ಸಾಕು.
ಆವಾಗ್ಲೇ ಆಡ್ಸ್ತಲ್ಲ, ಎದ್ದೇಳದ.
ಅಲ್ಲದೆ ಅತ್ತೆ, ಯಾವಾಗ್ಲೂ ಇವ್ರನ್ನ ನೋಡ್ತಿದ್ರಿ ಅಲ್ವಾ?
ಏ ಬೇಡ.
ಇವಾಗ ಕುತ್ಕೊಂಡು ನಿಮ್ ಫೋನಲ್ಲಿ ನಿಮ್ಮನ್ನೇ ನೋಡ್ಕೊಳ್ಳಿ. ಹೋಗ್ಬಿಟ್ಟು ಕತ್ತಿ ಕೊಡವೆ.
ನಾನ ಹುಡುಗ ನೋಡ್.
ಆಗಿರೋ ಟೊಮೆಟೊ ಕುಡಿ ಬೆಳ್ಳುಳ್ಳಿ ಗ್ರೈಂಡ್ ಮಾಡ್ಕೊ.
ತಗೊಳ.
ಕೊಡ ಟೊಮೆಟೊ. ಮಂಜು, ಗಸಗಸೆ ಕಡಲೆ ಅದೆಲ್ಲ
ಬಬ್ಬು, ಹಾಯ್ ಹೇಳಮ್ಮ.
ಹಾಯ್, ಖಾರ ಆಡಿಸ್ತಿದ್ದೀನಿ ಕಲ್ಲಲ್ಲಿ, ಗ್ರೈಂಡ್ ಗ್ರೈಂಡ್ ಮಾಡ್ತಿದ್ದೀನಿ.
ಅಮ್ಮ, ಇಲ್ಲಿ ನೋಡಿ ಶುಂಠಿ.
ಇದು ನಾನು ಆಡಿಸ್ತೀನಿ, ಏನು ಬೇಡ. ಇಲ್ಲ ಒಟ್ಟಿಗೆ ಯಾಕೆ ಮಾಡ್ಸೋದು ಈಗ ನಾನು ಇದನ್ನೇ ಪುನಃ ಪುನಃ ಬೇರೆ ಈರುಳ್ಳಿ ಎಲ್ಲ ಒಟ್ಟಿಗೆ ಹಾಕ್ಬಿಟ್ಕೊಡು.
ಬೆಳ್ಳುಳ್ಳಿ ಇದ್ರೊಳಗೆ ಹಾಕನ? ಬಿರಿಯಾನಿಗೆ ಹಾಕಂತ ಚಾಕು ನೋಡಿದ್ರಾ? ಕುಡ್ಲೈತದ ಪಾಪ. ಅದೇ ಚಿಕನ್ ಸ್ಮೆಲ್ ಎಲ್ಲ ಹೋಗ್ಲಿ ಅಂತ ಹಾಕೋದಿಲ್ಲ.
ಯಥೇಚ್ಛವಾಗಿ ಮಳೆ ಬರ್ತಾ ಇರೋದ್ರಿಂದ ಕೊಡಗಲ್ಲಿ ಸೊ ಕರೆಂಟ್ ತೆಗೆದ್ಬಿಟ್ಟಿದ್ದಾನೆ ಇವತ್ತು, ಭಾನುವಾರ ಬೇರೆ. ಸೊ ನಾನ್ ವೆಜ್ ಎಲ್ಲ ತಂದ್ಕೊಬಿಟ್ಟಿದ್ದೀವಿ. ಲೇಟ್ ಮಾಡೋ ಹಾಗಿಲ್ಲ, ಕರೆಂಟು ವೆಯ್ಟ್ ಮಾಡೋಕ್ಕೂ ಆಗಲ್ಲ ಈ ಸಿಚುವೇಷನಲ್ಲಿ. ಸೊ ಹಾಗಾಗಿ ಏನು ಮಾಡ್ತಾಯಿದ್ದೀವಿ ಇವಾಗ, ಖಾರ ರುಬ್ಬೋ ಕಲ್ಲು, ಆ ಕಲ್ಲನ್ನು ಇವಾಗ ನಾವು ಅದು ಇದ್ದಿದ್ದೆ, ಅದಕ್ಕೇ ಹೇಳೋದು, ಯಾವುದೇ ವಸ್ತು ಆದ್ರೂ ಒಂದು ಟೈಮಲ್ಲಿ ನಮಗೆ ಉಪಯೋಗಕ್ಕೆ ಬರುತ್ತೆ ಅಂತೇಳಿ. ಸೊ ನಿಮಗೆ ಇದನ್ನು ರುಬ್ತಾ ಇರೋದು ನೋಡಿದ್ರೆ ಏನೋ ಒಂಥರ ಅನಿಸುತ್ತೆ. ಸೊ ನಮ್ಮ ಹಳ್ಳಿಗಳಲ್ಲಿ ಈ ಥರ ಕರೆಂಟ್ ಹೋದಾಗ ಏನೂ ಮಾಡೋಕ್ಕಾಗಲ್ಲ. ಸೊ ಅವೇ ನಮಗೆ ಹೆಲ್ಪ್ ಮಾಡೋವಂಥದ್ದು.
ಮೂರು ಮಮ್ಮಿ.
ಏನು ಒಲೆ ಕಸ್ತಾ ಇದೆಯಾ?
ಫುಲ್ಲು ಒಂದ್ ಸ್ಪೂನ್ ಇದಕ್ಕಿಡು ಸಾಕು, ಮೂರು
ಒಲೆ ಕಶ್ವ. ಗ್ಯಾಸ್ ಇದ್ರೂ ಕೂಡ ನಮ್ಮನೆ ಏನು ಮಾಡ್ತೀವಿ ಅಂತ ಹೇಳಿದ್ರೆ, ನಾವು ಯಾವತ್ತೂ ಈ ಥರ ಸೌದೆ ಒಲೆಯನ್ನು ನಾವು ಉಪಯೋಗಿಸ್ಕೋತೀವಿ. ಅದೇನೇ ಆಗಿರ್ಬೋದು, ಬಿಸಿನೀರು ಇಟ್ಕೊಳ್ಳೋದಕ್ಕಾಗಲಿ ಅಥವಾ ರೊಟ್ಟಿ ಹಾಕೋದಕ್ಕೆ, ಮತ್ತು ರೈಸ್, ಎಕ್ಸ್ಪೆಷಲಿ ರೈಸ್ ಮಾಡೋದಕ್ಕೆ ನಾವು
ಹೊಸಾಗಿದೆ.
ಬಂದೆ ಚಿಕನ್
ಇದೇ ಜಾಸ್ತಿ ಯೂಸ್ ಮಾಡೋದು. ಗ್ಯಾಸ್ ಇದ್ದರೂ ಕೂಡ ನಾವು ಸೌದೆ ಒಲೆಯಲ್ಲಿ ರೈಸ್ ಮಾಡೋವಂಥದ್ದು. ಸೊ ಇದನ್ನು ನಾವು ಉಪಯೋಗಿಸ್ಕೊಳ್ತಾನೆ ಇರ್ತೀವಿ.
ತೊಳಿ ತೋರ್ಸು.
ಕಾಣ್ತೈತಾ? ಈಗ ತೋರ್ಸು. ನಾನು ಕಾಣ್ತಾ ಇದ್ದೀನಾ? ನಾನು ನೋಡಿ, ಫಿಶ್ ತೋರ್ಸು, ಫಿಶ್. ಕಾಣ್ತೈತಾ? ಎಸ್, ಫಸ್ಟ್ ಟೈಮ್ ಬಬ್ಲು ನನ್ನ ವೀಡಿಯೋ ಮಾಡ್ತಿದ್ದಾಳೆ. ಇದೇ ಫಸ್ಟ್ ಟೈಮ್ ಅವಳಿಗೆ ಕೊಟ್ಟಿರೋದು. ಇಲ್ಲಿ ತನಕ ಯಾವ ವೀಡಿಯೋಸ್ಗಳಿಗೂ ಅವಳು ವೀಡಿಯೋ ಅವಳು ಹಿಡ್ದಿರಲಿಲ್ಲ. ಸೊ ಇವಾಗ ನೋಡಿ ಹಿಡ್ಕೊಂಡಿದ್ದಾಳೆ ಅವಳೇನೆ. ಸ್ಟಾಪ್ ಮಾಡು. ಇಲ್ಲಿ ಇಲ್ಲಿ ಅವಳು ಹಿಡಿತಾರಲ್ಲ ಆ ಥರ.
ನಿಮ್ಮನ್ನು ಹಿಡಿಬೇಕಾ?
ಬೇಡ. ಇದಕ್ಕೆ ನೀರು ಹಾಕೊಂಡು
ತಿರುಗಿಸಿ.
ಇದನ್ನ ಒಂಚೂರು ದೊಡ್ಡದಾಗಬೇಕು ಕುಕ್ಕರ್.
ಅಗಲ ಇದೆ ಅಂತಲ್ಲ, ಆಗುತ್ತೆ.
ಹಾಂ, ಏನಪ್ಪ ಗೊತ್ತಿಲ್ಲ, ಅವು ಸುಮ್ಮನೆ ತೆಗ್ದಿಟ್ಟಿರ್ಬೇಕು.
ಪಾಸ್. ಸೋಜಾಲಿ ಮಾಡ್ತಾರೆ, ಈ ಕಡೆ ಏನು ಮಾಡಬೇಕು? ಪಾಸ್ ಮಾಡಿ.
ಸುಮ್ಮನೆ ಬಬ್ಬಿ.
ಸಾಕು ಬಿಡು, ಅದು ನೆಕ್ಸ್ಟ್ ಹಾಕೋದು. ಯಾರಿಗೆ ಕೊಟ್ಟಿದ್ದೆ?
ಅವೆಲ್ಲ ತಲೆ.
ನೀವು ತಿಂತೀರಾ?
ತಿನ್ನೋಣ ಎಲ್ಲ, ಎಲ್ರಿಗೂ ನಮ್ಮ ಫಿಶ್ ಬರುತ್ತಾ ಅಂತ.
ಕಟ್ ಮಾಡಿ, ಕಟ್ ಮಾಡಿ.
ಅಂತ ಹೇಳ್ತಾರೆ ವಿಡಿಯೋದಲ್ಲಿ. ಎಂತ ಜನ. Flash light on. Hello, ಅಜ್ಜಿದ ಅಷ್ಟೊತ್ತಿಂದ ಒಂದೇ ಬಾಧೆ.
Flash light.
ಅವ್ರಿಗೆ ಅವ್ರಿಗೊಂಚೂರು ಹಾಕೊಳಂಗೆ. ಬಿರಿಯಾನಿ ಹಾಕು. ನಾನು ಬಬ್ಲು ಬಿರಿಯಾನಿ ಕವರಮ್ಮ, ಅವಳೇ ಊಟ ಮಾಡ್ತಾಳೆ ಕವರಮ್ಮ. ಹೆಂಗ್ ಊಟ ಮಾಡ್ತಾಳೆ ಗೊತ್ತಾ ನನ್ನ ಮಗಳು? ನಾನು ಹಾಕತ್ತೀನಿ ಫಿಶಾ.
ಬಿರಿಯಾನಿ.
ಅದಕ್ಕೆ ತಿನ್ನು.
ತಿಂತೀನಿ ಆಮೇಲೆ.
ಅಮ್ಮ, ಫಿಶ್ ನಿಮ್ಗೆ?
ಇಲ್ಲಿ ಎಲ್ಲಿ ಹಾಕೊಂಡಿದ್ದೀನಿ.
ಎಲ್ಲಿ?
ನಿಂಗೆ ಬೇಡ, ಅವ್ರಿಗೆ.
ಎಲ್ರಿಗೂ ಆಯ್ತಾ ಫಿಶ್?
ಅದು ಸ್ವಲ್ಪ
ಬಾಯಿಗೊಂಚೂರು ಹಾಕವ. ಮೀನು ಫ್ರೈ ಎಲ್ಲ ಚೆನ್ನಾಗಿತ್ತು.
ಹಾ, ತತ್ತಿ ತತ್ತಿ.
ಅಮ್ಮರೇ.
ನನ್ನ
ಜಲ್ಲಿ.
ಇದು ಒಳ್ಳೇದು ಗೊತ್ತಾ ಇದು?
ಭಾನುವಾರದ ಬಾಡೂಟ.
ಏನ್ ಇವತ್ತು ಸ್ಪೆಷಲ್?
ಭಾನುವಾರದ ಬಾಡೂಟ.
ಯಾಕೆ ಮಾಡಿದ್ದೀರಾ? ಮಾಡ ಕೆಲ್ಸ ಇಲ್ದೆ.
ಭಾನುವಾರ ಅಂತ.
ಹಾ, ಹೇಳಿ.
ಖುಷಿ ಊಟ.
ಏನಕ್ಕೆ?
ನಮ್ಮ ಕುಟುಂಬದವರ ಖುಷಿ ಊಟ.
ಖುಷಿ ಊಟ ಅಂತಲ.
ನಮ್ಮ ಕುಟುಂಬದವರ ಇದು ಖುಷಿ.
ನಿಮಿಷ.
ಎಷ್ಟು ಚೆನ್ನಾಗಿದೆ.
ಹೇಗಿದೆ ಟೇಸ್ಟ್? ಹೇಗಿದೆ ಅತ್ತೆ ಟೇಸ್ಟ್?
ಚೆನ್ನಾಗಿದೆ. ಬಿರಿಯಾನಿ ಚೆನ್ನಾಗಿದೆ.
ಅತ್ತೆ.
ಸೂಪರ್.
ಹಾ.
ನೋಡಿ, ಹಿಂಗನ್ನಿ, ಸೂಪರ್ ಸೂಪರ್ ಅನ್ನಿ, ಸೂಪರ್ ಅನ್ನಿ. ಹಿಂಗೆ ಬಲಗೈಲಿ ಸೂಪರ್.
ಮೀನು ಪಿಳ್ಸು.
ಸೂಪರ್ ಅನ್ನಿ.
ಅಮ್ಮವ್ರೆ, ನಿಮಗೇನ್ ಇಷ್ಟ ಆಯ್ತು? ಹಾ.
ಮಾತಾಡವ.
ಅವಳಿಗೆ ಕಾಣಂಗ ಇದ್ ಮಾಡಿದ್ರೆ ಅವಳು ನೋಡಲ್ಲ.
ಸಾಕೊಂಡು ಒಬ್ರು ಕೂತಿದ್ದಾರೆ, ಅವ್ರನ್ನ ನೋಡಕ್ಕೋಸ್ಕರನೇ ಅವರೆಲ್ಲ ಬಂದಿದ್ದಾರೆ.
ನೋಡ್ಲಿಕ್ಕೆ ಅಂತ ಬಂದಿದ್ದಾರೆ ಇಲ್ಲಿ.
ಓ.
ಅವರು ಕುಶಾಲನಗರದಿಂದ ಬಂದಿದ್ದಾರೆ. ತುಂಬಾ ಚೆನ್ನಾಗಿ ಅವರೇ ಎಲ್ಲ ಅಡಿಗೆ ಎಲ್ಲ ಐಟಮ್ಸ್ ಗಳೆಲ್ಲ ಮಾಡಿದ್ದಾರೆ.
ಮಾಡ್ಕೊಂಡ್ ತಿಂತಾರೆ.
ತುಂಬಾ ಚೆನ್ನಾಗಿದೆ ಕೊಡಿಸಿದ್ದಾರೆ. ಊಟ ಮಾಡ್ತಾ ಇದ್ದೀನಿ ಇವಾಗ.
ಇಲ್ಲ ಇಲ್ಲ.
Yes, chicken biryani, chicken fry ಜೊತೆಗೆ ಫಿಶ್ ಫ್ರೈ. ಸೊ ಈ ಥರ ಎಲ್ಲ ಮಾಡಿಕೊಂಡು ಊಟ ಮಾಡಿದ್ದಾಯಿತು. ಆ್ಯಂಡ್ ಸೊ ಅಮ್ಮ ಕೋಸಂಬರಿ ಮಾಡಿದ್ರು, ಅದನ್ನು ತಿಂದ್ವಿ. ಎಲ್ಲವೂ ಮುಗಿದ ನಂತರ ಬಂದ ನೆಂಟರು ಎಲ್ಲ ಹೊರಟರು. ಇಷ್ಟು ಇವತ್ತಿನ ಲಾಗ್. ಸೊ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ಲೈಕ್ ಮಾಡಿ ಇಷ್ಟ ಆದರೆ, ಆ್ಯಂಡ್ ಶೇರ್ ಕೇಳೋದಿಲ್ಲ. ನಿಮ್ಮ ಅಭಿಪ್ರಾಯಗಳನ್ನ ಮೆನ್ಷನ್ ಮಾಡಿ ಕಾಮೆಂಟ್ ಸೆಕ್ಷನ್ಲಿ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು. Thank you, keep watching. Next ವಿಡಿಯೋಲಿ ಸಿಗೋಣ.